ನಾವಿಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕೈಲಾಂಚ ಅನ್ನುವಂಥ ಊರಲ್ಲಿದ್ದೀವಿ. ಇಲ್ಲಿ ಜನರನ್ನ ಮಾತನಾಡಿಸ್ತಾ ಇದ್ದೀನಿ. ಏನ್ ಹೇಳ್ತೀರಿ, ಹೆಂಗಿದೆ ಈಗ ಎಲೆಕ್ಷನ್?
ಮಂಜುನಾಥ್ ಅವರು ಈ ಸಾರಿ ಗೆಲ್ತಾರೆ ಸರ್.
ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕೆ ಅಂದರೆ ಅವರು ಎಲ್ಲ ಹೃದಯವಂತರನ್ನು ಗೆದ್ದವ್ರೆ, ಕೆಲವರು ಹೋಗುವಂಥವ್ರನ್ನ ರಿಟರ್ನ್ ಕರ್ಕೊಬಂದವ್ರೆ.
ಹಾ ಹಾ
ಹಾಗಾಗಿ ನಾವು ಡಿ ಕೆ ಶಿವಕುಮಾರ್ ಅವ್ರನ್ನು ನೋಡಿದ್ದೀವಿ, ಸೂರ್ಯರನ್ನು ನೋಡಿದ್ದೀವಿ, ಅವರು ಮಾಡೋರೆ. ಅವ್ರಿಗಿಂತ ಈ ಸಾರಿ ಇವ್ರಿಗೊಂದು ಅಧಿಕಾರ ಕೊಡುವ, ಅವರಿಂದ ಏನು ಲಾಭ ಬರ್ತದೆ, ಏನು ವೀಕ್ಷಣೆ ಮಾಡುವ, ಅವ್ರನ್ನೊಂದು ಸಾರಿ ಚಾಯ್ಸ್ ಮಾಡಿ ಮಾಡಿ ಒಂದು ಸಾರಿ ಅವ್ರನ್ನೂ ಜಯ ಗಳಿಸ್ಬೇಕು ಈ ಸಾರಿ ನೋಡುವ ಈ ಸಾರಿ.
ಹಾ ಹಾ ಹ್ಮ್ ಹ್ಮ್ ಹಾ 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 ನೀವಂತೀರಿ
ಸರ್? ಮಂಜುನಾಥ್ ಅವ್ರಿಗೆ ನೂರಕ್ಕೆ ನೂರು ಎಲ್ಲ ಹಳ್ಳಿಗಳಲ್ಲೂ ಕೂಡ ಓಟ್ ಹಾಕ್ತಾರೆ.
ಹಾ ಹಾ
ಯಾಕಂದರೆ ಹಾಸ್ಪಿಟ್ಲ್ಗಳು ಸುಮಾರು ಜನ ಬದುಕಿಸವ್ರಲ್ಲ ಅವರು, ಅದೊಂದು ಅಭಿಮಾನ ಜಾಸ್ತಿ ಮಡಗವ್ರ ಹಳ್ಳಿಗಳಲ್ಲಿ.
ಹಾ ಹಾ
ಈ ಸತಿ ನಮ್ಮ ಜೆ ಡಿ ಎಸ್ನವ್ರು ಪೂರ್ತಿ ಮತ್ತು ಕಾಂಗ್ರೆಸ್ನವರು ವಾರಂಟಿ ಆಗಿ ಈ ಸತಿ ಮಂಜುನಾಥ್ ಅವರು ಓಟ್ ಹಾಕ್ತಾರೆ.
ಹಾ ಅರೆ, ಅವರು ಜೆ ಡಿ ಎಸ್ ಇಂದಲೇ ಸ್ಪರ್ಧಿಸಬೇಕಿತ್ತು ಅಂತ ಅನ್ಸುತ್ತಾ ಅಥವಾ ಬಿಜೆಪಿಯಿಂದ ಮಾಡಿದ್ದು ಒಳ್ಳೇದಾಯ್ತಾ?
ಇಲ್ಲ, ಈಗ ಎರಡು ಒಂದೇ ಆಗೋದಲ್ಲ ಸರ್.
ಹಾ
ಈಗ ನಮ್ಗೇನು ಗೊತ್ತಾ, ಮಂಡ್ಯದಲ್ಲಿ ಜೆ ಡಿ ಎಸ್ ಕೊಟ್ಟವ್ರೆ, ಬಿ ಜೆ ಪಿಯವರೆಲ್ಲ ಮಾ ಜೆ ಡಿ ಎಸ್ಗೆ ಹಾಕ್ತಾರೆ.
ಹಾ ಹಾ
ನಾವೆಲ್ಲ ಈಗ ರಾಮನಗರದವರೆಲ್ಲ ಪೂರ್ತಿ ಜೆ ಬಿ ಜೆ ಪಿಗೆ ಮಾಡ್ತೀವಿ, ಜೆ ಡಿ ಎಸ್ನವರೆಲ್ಲ.
ಹಾ ಹಾ
ನೂರಕ್ಕೆ ನೂರು ಮಂಜುನಾಥ್ ಅವರು ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಲೀಡಲ್ಲಿ ಗೆಲ್ತಾರೆ.
ಹಾ ನೀವೇಂತೀರಿ, ಹೆಂಗಿದೆ ಎಲೆಕ್ಷನ್? ಯಾಕೆ?
ಮಾಮೂಲಿ ನಮ್ದು ಅಷ್ಟೇ ಬಿಡಿ.
ಹಾ ನೀವೇಂತೀರಿ?
ಚೆನ್ನಾಗೈತೆ ಸರ್, ಚೆನ್ನಾಗಿದೆ. ಏನಾದ್ರು ಸತಿ ಬಿ ಜೆ ಪಿಗೆ ಮಾಡಬೇಕು, ಗೆಲ್ಲೇಬೇಕು. ನಮ್ಮ ರಾಮನಗರ ಇದರಲ್ಲಿ ಬಿ ಜೆ ಪಿ ಗೆಲ್ಲೇಬೇಕು.
ಹಾ ಹಾ ನೀವೇಂತೀರಿ, ಹೆಂಗಿದೆ?
ಸೇಮೇ ಸರ್, ಸೇಮ್ ಇದೆ ಎಲ್ಲನೂ.
ಹಾ ಹಾ
ಅಂದರೆ ಹೊಸ ಬದಲಾವಣೆ ನೋಡಬೇಕಷ್ಟೆ.
ಹಾ ಹಾ
ಹೊಸದಾಗಿ ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ಏನಾದರೂ ಒಂದು ಬದಲಾವಣೆ ನೋಡ್ಬೋದೇನೋ ನಾವು ಅಂತ.
ಹಾ ಚುನಾವಣೆ ಕಾವು ಏರ್ತಾ ಇದೆ ಇಲ್ಲಿ ಹಂಗಾರೆ.
ಇದು ತುಂಬ ಏರ್ತಾ ಇದೆ, ತುಂಬಾ ಇದೆ ಇವಾಗ, ಅಷ್ಟು ಹೇಳ್ಬೋದು.
ಹಾ ಹ್ಮ್ ಈಗ ಡಾಕ್ಟ್ರು ಡಿ ಕೆ ಯಾರು?
ಡಾಕ್ಟ್ರ್ ಸೆಲೆಕ್ಟ್ ಮಾಡ್ಬೋದು ಸರ್ ಜನ.
ಹಾಂ ಹಾಂ ಡಾಕ್ಟ್ರ್.
ಹ್ಞೂ ಎಲ್ಲ ಓಪ ಹಾಗೇ ಇದೆ ಹೇಳ್ತಾ ಇದ್ದಾರೆ.
ಹಾಂ ಹಾಂ
ಈಗ ಸೂರ್ಯವ್ರನ್ನ ನೋಡಿದ್ದೀವಿ ನಾವು, ಎರಡು ಸಾರಿ ಆಗಿದ್ದಾರೆ, ಹೊಸದೊಂದು ಬದಲಾವಣೆ ಆಗಲಿ ಅಂತ ಅಂದ್ಕೊಂಡಿದ್ದಾರೆ ಜನ.
ಹಾಂ ಹಾಂ ಹ್ಞೂ
ಜನ ಹೆಂಗೆ ತಗೊಳ್ತಾರೆ ಅದ್ರ ಮೇಲೆ ಸರ್ ಅದು.
ಈಗ ಡಾಕ್ಟ್ರು ಬಂದರೆ ಏನು ಏನಾಗುತ್ತೆ ಅಂದರೆ, ಡಾಕ್ಟ್ರು ಬಂದರೆ, ಡಾಕ್ಟ್ರು ಇಲ್ಲಿಂದ ಗೆದ್ದರೆ ಏನಾಗ್ತಾರೆ ಅನ್ನುವಂಥ ವಿಶ್ವಾಸ ಇರೋದು ನಿಮಗೆಲ್ಲ?
ಸರ್ ಈಗ ಡಾಕ್ಟ್ರಿಗೆ ಅಂದರೆ ಡಾಕ್ಟ್ರ್ ನನ್ನ ಅನಿಸಿಕೆ ಪ್ರಕಾರ ಡಾಕ್ಟ್ರಿಗೆ ರಾಜಕೀಯ ಅಷ್ಟಾಗೇನು ಗೊತ್ತಿರೋದಿಲ್ಲ.
ಹ್ಞೂ
ಅವ್ರ ಫೀಲ್ಡೇ ಬೇರೆ, ರಾಜಕೀಯದ ಫೀಲ್ಡೇ ಬೇರೆ.
ಅರೆ, ದೇವೇಗೌಡರ ಅಳಿ ಅಲ್ವೇ?
ಅಳಿಯ ಇರ್ಬೋದು ಸರ್, ಅಳಿಯ ಇರ್ಬೋದು.
ಹಾಂ ಹಾಂ
ಇವಾಗ ದೇವೇಗೌಡರು ಅಳಿಯ ಅಂತೇಳಿ ಅನುಕಂಪದಲ್ಲಿ ಮಾಡ್ಬೋದು, ಆದರೆ ಅನುಭವ ಅದ್ರ ಮೇಲೆ ಹೋಗುತ್ತಲ್ವೇನು ಸರ್.
ಹಾಂ ಹಾಂ ಹಾಂ
ಡಾಕ್ಟ್ರು ಫೀಲ್ಡೇ ಬೇರೆ, ರಾಜಕೀಯದ ಫೀಲ್ಡೇ ಬೇರೆ.
ಹಾಂ ಹಾಂ
ಈಗ ಡಾಕ್ಟ್ರು ಇವಾಗ ಫೀಲ್ಡಿಗೆ ಬಂದು ಯಾವ ಥರ ನಿಭಾಯಿಸ್ತಾರೆ ಅನ್ನೋದು ಅದೂ ನಾವು ಅಕ್ಸೆಪ್ಟ್ ಮಾಡಬೇಕು
ಈಗ ಮೋದಿಯವರ ಕಾರಣಕ್ಕ ಅಥವಾ ಡಾಕ್ಟರ್ ಅವರ ಕಾರಣಕ್ಕ, ಯಾವ ಕಾರಣಕ್ಕಾಗಿ ಇಲ್ಲಿ ಈಗ ನೀವು ಬಿ ಜೆ ಪಿ ಬರುತ್ತೆ ಅನ್ನೋ ವಿಶ್ವಾಸ ಇರೋದು?
ಮೋದಿ ಕಾರಣಕ್ಕೆ ಹಾಕ್ಬೇಕು ಸರ್ ನಾವು.
ಸರ್.
ಯಾಕೆ?
ಮೋದಿಯವರೇ ಇರಬೇಕು ಈ ಸೆಂಟ್ರಲಲ್ಲಿ.
ಹಾಂ
ಮೋದಿನೇ ಇದ್ದರೆ ಚಂದ ನಮಗೆ.
ಹಾಂ
ಇವ್ರನ್ನ ಕಳ್ಳರನ್ನ ಇರಿಸ್ಬಿಟ್ರೆ ನಮ್ಮ ದೇಶ ಮ- ಕೊಳ್ಳೆ ಹೊಡೆದ್ಬಿಡ್ತಾರೆ,
ಹಾಂ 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 ಹಾಂ
ಪಕ್ಕ ದೇಶನೇ ಮಾರಾಕ್ಬಿಡ್ತಾರೆ.
ಹಾಂ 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 ಹಾಂ
ಹಾಂ, ಅದು ಮಾತ್ರ ಸಸಿದ್ದ.
ಮೋದಿನೇ ಇರಬೇಕು. ಮೋದಿ ನಮಗೆ
ಹಾಂ
ನಮ್ಮ ಕಿತ್ತೆ ನಮ್ಮ ದುಡ್ಡು
ರಾಜ ಹುಲಿ ಇದ್ದಂಗೆ
ಹಾಂ
ಕಿತ್ತೆ ಹೆಂಗ್ಸ್ರು ಕೊಡ್ತಾ ಇರೋದು ಸರ್.
ಮೋದಿ. ಹಾಂ.
ಹಾಂ
ನಮ್ಮ ದುಡ್ಡು ಕಿತ್ತೆ ಹೆಂಗ್ಸ್ರುಗಳು ಕೊಡ್ತಾ ಇರೋದು.
ಹಾಂ
ಒಂದು ಬಾಟ್ಲಿಗೆ ನಲ್ವತ್ತು ರೂಪಾಯಿ ಮಡಗವನೆ ಈಗಾಗಲೇ.
ಹಾಂ ಹಾಂ ಈಗ ಬಾಟ್ಲಿಗೆ ರೇಟ್ ಜಾಸ್ತಿ ಆಗೈತೆ ಅಂತ.
ಎಲ್ಲಿ ತರುವ ನಾವು? ಆ ರೇಟ್ ಕಿತ್ತಿ ನಮ್ಮ ಅರವತ್ತು ಎಪ್ಪತ್ತು ರೂಪಾಯಿ ನಾವು ಕುಡಿಯೋದ್ರ ಮೇಲೆ ಮಡಗ್ಬಿಟ್ಟು ನಮ್ಮ ಹೆಂಗ್ಸ್ರುಗಳಿಗೆ ಕೊಟ್ಟ ಎರಡು ಸಾವಿರ, ಇನ್ಯಾವ್ದು ಒಂದು ಪುಕ್ಷಾಟೆ ಕೊಟ್ಟಿರೋದು?
ಹಾಂ ನಿಮ್ ದುಡ್ಡನ್ನೇ ಕೊಟ್ಟವ್ರೆ?
ಹಾಂ, ನಮ್ಮ ದುಡ್ಡೇ ಕೊಟ್ಟಿರೋದು. ಹಾಂ, ಇನ್ನೇನು ಅವ್ರೇನು ಪುಕ್ಷಟೆ ಯಾವುದೂ ಕೊಟ್ಟಿಲ್ಲ.
ಮೋದಿ ಬೇಕೇ ಬೇಕು.
ಮೋದಿ ಇದ್ರೆ ಸೆಂಟ್ರಲ್ ಸರಿ ಅವರು.
ಮೋದಿನೇ
ಯಾವ ಕಾರಣಕ್ಕಾಗಿ ಮೋದಿ ಬೇಕು?
ಹೌದು, ನಮ್ಮ ರಾಜ್ಯ ಚೆನ್ನಾಗಿ ನೋಡ್ಕೊತಾವ್ರ ಅವರು, ನಮ್ಮ ದೇಶ ಚೆನ್ನಾಗಿ ಕಾಪಾಡ್ತಾವ್ರೆ, ಬೇಕೇ ಬೇಕು ಅವ್ರು ನಮ್ಗೆ.
ದೇಶದಲ್ಲಿ ಅವ್ರಿದ್ರೇನೆ ಚಂದ. ಇನ್ನ ಇವ್ರನ್ನ ಮಡಗಿದ್ರೆ ಅದೇ ನಮ್ಮನ್ನ ತಗೊಂಡೋಗ್ಬಿಟ್ಟು ಮಾರಾಕ್ಬಿಡ್ತಾರೆ, ನಮ್ಮನ್ನೇ ಮಾರಾಕ್ಬಿಡ್ತಾರೆ.
ಈಗ ನಿಮ್ಗೆಲ್ಲ ಕೃಷಿ ಸಮ್ಮಾನ್ ಬರ್ತಾ ಇದೆಯಾ? ಕೃಷಿ ಸಮ್ಮಾನಲ್ಲಿ ದುಡ್ಡು ಬರುತ್ತಾ? ಎರಡ್ ಸಾವಿರ ರೂಪಾಯಿ?
ಎರಡು ಸಾವಿರ ರೂಪಾಯಿ ಬರ್ತದೆ, ಪಕ್ಕ ಬರ್ತದೆ. ಬರ್ತದೆ
ಮೋದಿ ಕಡೆ ದುಡ್ಡು ಬರ್ತದೆ, ರೈತರುಗಳಿಗೆ ಎಲ್ಲರಿಗೂ ಬರ್ತದೆ, ಬರ್ತದೆ,
ಬರ್ತಾ ಇದೆ,
ಪಾಣಿ ಇದು ಕರೆಕ್ಟಾಗಿ ಬರ್ತದೆ,
ಕರೆಕ್ಟಾಗಿ ಬರ್ತದೆ, ಒಬ್ಬರಿಗೂ ಒಂದು ಮೋಸ ಇಲ್ಲ, ಬಡವ್ರ ಬಗ್ಗರಿಗೆಲ್ಲ ಬರ್ತದೆ, ಮೋದಿ ಕಡೆಯಿಂದ ಬರ್ತದೆ.
ಏನಂತೀರಿ, ಹೆಂಗಿದೆ ಎಲೆಕ್ಷನ್?
ಸೊ ಎಲೆಕ್ಷನ್ ಹೇಗಿದೆ ಅಂದರೆ ಸೆಂಟ್ರಲಲ್ಲಿ ಮೋದಿ ಬರೋದಂತೂ ಫಿಕ್ಸು. ಸೊ ನಮ್ಮ ದೇಶಕ್ಕೆ ಯಾಕೆ ಮೋದಿ ಬೇಕು ಅಂತ ನಾವು ನಾಲ್ಕು ಜನಕ್ಕೆ ಯಾಕೆ ತಿಳಿಸ್ಬೇಕು ಅಂತಂದರೆ, ಈಗ ನಾವು ನೋಡ್ತಾ ಇದ್ದೀವಿ ಅಕ್ಕಪಕ್ಕ ದೇಶದಲ್ಲೆಲ್ಲ ಏನಾಗ್ತಿದೆ ಅಂತ. ಸೊ ಈಗ ಒಳ್ಳೆ ಗೌರ್ಮೆಂಟ್ ಇರೋದ್ರಿಂದ ನಮಗೇನು ದಾಳಿ ಆಗ್ತಾ ಇಲ್ಲ. ಸೊ ಮೋದಿ ಗೌರ್ಮೆಂಟ್ ಬಂದಮೇಲೆ ಎಷ್ಟು ಬಾಂಬ್ ಅಟ್ಯಾಕ್ಸು ಏನಾಯಿತು, ತುಂಬ ಕಮ್ಮಿ ಆಯಿತು ಕಂಪೇರಿಟಿವ್ಲಿ ಲಾಸ್ಟು ಗೌರ್ಮೆಂಟ್ ಇದ್ದಿದ್ದಕ್ಕಿಂತ ತುಂಬ ಕಮ್ಮಿ ಆಯಿತು. ಸೊ ಮೋದಿ ಬಂದರೆ ತುಂಬ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ.
ಓಕೆ, ಏನಂತೀರಿ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಅದೇ ಸರ್, ನಮ್ಮ ಪ್ರಕಾರ ಅದೇ ಸರ್, ಮೋದಿನೇ ಇರ್ಬೇಕು ಸರ್. ಹಾಂ, ಮೋದಿನೇ ಇರಬೇಕು.
ಇಲ್ಲಿ
ಇಲ್ಲೂ ಎಲ್ಲ ನೂರಿಗೆ ತೊಂಬತ್ತು ಪರ್ಸೆಂಟ್ ಇಲ್ಲೇ ಬಿ ಜೆ ಪಿನೇ ಸರ್ ಇರೋದು. ಹಾಂ, ದಳದ ನಾವೆಲ್ಲ ಓದ್ತಿದ್ದಿಲ್ಲ ಕಾಂಗ್ರೆಸ್ನವ್ರು, ನಾವು ದಳದವರು ಕಾಂಗ್ರೆಸ್ಗೆ ಹಾಕಿದ್ದು, ಅವ್ರು ಹಾಕಲ್ರು ನಮಗೆ, ನಾವು ಹಾಕ್ತೀವಿ ಅವ್ರಿಗೆ. ಅವರೆಲ್ಲ ಹಾಕಿದ್ರು, ಅವ್ರು ಹಾಕ್ಲಿಲ್ಲ, ನಾವು ನಾವು ಹಾಕಿದ್ವಿ ಬೇಕಾರೆ, ನಾವು ಎದೆ ದೊಡ್ಕೊಂಡು ಹೇಳ್ತೀವಿ. ಹಾಂ, ಅವ್ರು ಹಾಕಲ್ರು. ಹಾಂ, ನಮ್ಗೆ ಜನ ಅವರ ಬಿಡಿ ಸರ್ ಹಾಕ್ತಾರೆ, ಜನ ಅದೇ, ಜನದ ಬಲ ಅದೇ ಬಿಡಿ ಸರ್. ಹಾಂ,
ಈಗ ದಳದಿಂದ ನಿಲ್ಬೇಕಿತ್ತ ಡಾಕ್ಟರ್ ಅಥವಾ ಬಿಜೆಪಿ ನಿಂತಿದ್ದು ಒಳ್ಳೇದಾಯ್ತಾ?
ಬಿಜೆಪಿಯಿಂದ ನಿಂತಿದ್ದೆ ಒಳ್ಳೇದು.
ಯಾಕೆ?
ಅವರು ಸಪೋರ್ಟ್ ಮಾಡ್ತಾರಲ್ಲ, ನಾವು ಸಪೋರ್ಟ್ ಮಾಡ್ತೀವಿ, ಅವರು ಸಪೋರ್ಟ್ ಮಾಡ್ತಾರೆ. ಹಾಂ, ಬಿಜೆಪಿಯಿಂದ ಎಲ್ಲ ಒಂದೇ ಆಗಾರಲ್ಲ, ಬಿಜೆಪಿಯಿಂದ ನಿಂತಿದ್ದೆ ಸರಿ.
ನೀವೇಂತೀರಿ?
ಮೋದಿ ಸರ್.
ಮೋದಿನೇ ಇರ್ಬೇಕು sir.
First treatment, second payment. Payment ಮೊದಲು ತಗೊಳ್ಳೋದಿಲ್ಲ, ಟ್ರೀಟ್ಮೆಂಟ್ ಕೊಡ್ತಾರೆ, ಆಮೇಲೆ ಪೇಮೆಂಟ್ ತಗೋತಾರೆ. ಮಂಜುನಾಥೇ ಬೇಕು, ಮೋದಿನೇ ಬೇಕು, ಮೋದಿನೇ ಮೇನು.
ಅರೆ ದೇವೇಗೌಡರು ಮೋದಿಗೆ ಸಪೋರ್ಟ್ ಮಾಡಿದ್ ಒಳ್ಳೇದಾಯ್ತು ಅನ್ಸುತ್ತಾ?
ತುಂಬಾ ಒಳ್ಳೆ ಆಯ್ತು. ಇದು ಮೊದಲೇ ಮಾಡ್ಬೇಕಾಯ್ತು ದೇವೇಗೌಡರು, ಇನ್ನ ರಾಜ್ಯ ಇನ್ನ ಸುಭಿಕ್ಷವಾಗಿರೋದು. ಈ ಕಳ್ಳರ ಜೊತೆ ಹೋಗ್ಬಿಟ್ಟು ಇವರು ಹಿಂಗೆ ಆಗೋದ್ರು. ಮೊದಲೇ ಮಾಡಿದ್ರೆ ಇನ್ನೂ ಭಾರಿ ಚೆನ್ನಾಗಿರೋದು ದೇಶ, ರಾಜ್ಯ ಇನ್ನೂ ಸಂತೃಪ್ತಿ ಆಗಿರೋದು.
ಏನಂತೀರಿ?
ಮಂಜುನಾಥ್ ಮಂಜುನಾಥ್ ಅವ್ರಿಗೆ ಈ ಸತಿ ಎಲ್ಲರೂ ಕೂಡ ಬೆಂಬಲ ಮಾಡ್ತೀವಿ, ಗೆದ್ದೇ ಗೆಲ್ತಾರೆ. ಅಲ್ಲಿ ಮೋದಿಯವರು ಇರಬೇಕು, ಇಲ್ಲಿ ಮಂಜುನಾಥ್ ಗೆದ್ದಿ ಮಿನಿಸ್ಟರ್ ಕೊಡ್ಬೇಕು ಅವ್ರಿಗೆ. ಮಂಜುನಾಥ್ ಅವ್ರಿಗೆ ಮಿನಿಸ್ಟರ್ ಕೊಟ್ಟರೆ
ಹೆಲ್ತ್ ಮಿನಿಸ್ಟರ್ ಕೊಡ್ಬೇಕು ಸರ್ ಅವ್ರಿಗೆ, ಗೆಲ್ಸ್ಬೇಕು, ಹೆಲ್ತ್ ಮಿನಿಸ್ಟರ್ ಕೊಡ್ಬೇಕು. ಅವರು ಒಳ್ಳೆ ವ್ಯಕ್ತಿ, ಒಳ್ಳೆ ವ್ಯಕ್ತಿ ಸರ್. ಹತ್ರಲ್ಲಂತೂ ಎರಡು ಮಾತಿಲ್ಲ. ನಾವಂತೂ ಆಸ್ಪತ್ರೆ ಒಳಗೆ ಹೋಗಿಲ್ಲ, ಆಸ್ಪತ್ರೆ ನೋಡಿಲ್ಲ ನಾವು, ಅವ್ರ ಮಗನೂ ನೋಡಿಲ್ಲ. ಆದ್ರೂ ಜನ ಹೇಳ್ತಾರೆ ಮೊದಲು ಟ್ರೀಟ್ಮೆಂಟು ಆಮೇಲೆ ಪೇಮೆಂಟು ಅಂತಾರೆ, ಅಷ್ಟೇ ಸಾಕು ನಮಗೆ ನೆಮ್ಮದಿ. ಹಾಂ, ಹಾಂ ಅಷ್ಟೇ.
ದೇವೇಗೌಡರು ಬಿಜೆಪಿ ಸಪೋರ್ಟ್ ಮಾಡಿದ್ದು ಖುಷಿಯಾಗಿದೆ ನಿಮಗೆ?
ಖುಷಿ ಖುಷಿ ಆಯ್ತು ಸರ್, ಖುಷಿ ಖುಷಿ ಸರ್.
ಹಾಂ ಹಾಂ. ಏ ಇದು dk suresh ಅವರು ಹೆಂಗೆ?
ಸರ್ ಅವ್ರಿಗೂ ಹಾಕಿದ್ವಲ್ಲ, ನೋಡಿದ್ವಲ್ಲ ಸರ್ ನಾವು.
ಹಾಂ
ಹಾಂ, ಹೋದ ವರ್ಷ ನಾವು ಅವ್ರಿಗೆ ಹಾಕಿದ್ದು ಓಟು, ಅವ್ರು ನಮ್ಗೆ ಹಾಕ್ತಾ ಹೋದ್ರು.
ಹಾಂ ಹಾಂ.
ಹಾಂ, ನಾವು ಹಾಕಿದ್ವಿ ಓಟ, ಅವ್ರು ಹಾಕ್ತಾ ಹೋದ್ರು ಓಟ.
ಅದೇ ಜೆ ಡಿ ಎಸ್ಗೆ ಅವ್ರು ಸಪೋರ್ಟ್ ಮಾಡಿಲ್ಲ ಅಂತೇಳಿ ಬೇಜಾರಿದೆ ನಿಮಗೆ?
ಹ್ಞೂ ಬೇಜಾರು, ಹ್ಞೂ ಸರ್ ಬೇಜಾರದೆ.
ಹ್ಮ್ ಹ್ಮ್
ನಾವು ಮಾಡಿದ್ವಲ್ಲ ಅವ್ರಿಗೋಸ್ಕರ. ನಾವು ಅಪ್ಪಡ ದಳದವರು ಕಾಂಗ್ರೆಸ್ಗೆ ಹಾಕಿದ್ದೀವಿ, ಅವ್ರ ಅಪ್ಪಡಕ್ಕೆ ಇದ್ದವರು ಅದರಲ್ಲೇ ಅವ್ರೆ ಬೇಡ
ಹ್ಮ್ ಹ್ಮ್ ಹಾಂ.
ನಮಗೆ. ನಿಖಿಲ್
ನೀವೇನಂತೀರಿ, ಹೆಂಗಿದೆ
ಎಲೆಕ್ಷನ್ ನಮ್ಮ ನಿಖಿಲ ಕೆಡವುದಲ್ಲ.
ಸರ್?
ಹೆಂಗಿದೆ ಈ ಸರ್ತಿ ಎಲೆಕ್ಷನ್?
ಇಲ್ಲ ಸರ್, ಡಾಕ್ಟರ್ ಮಂಜುನಾಥ್ ನಡೆದಾಡುವ ದೇವರು, ಹೃದಯ ಹೃದಯ ತಜ್ಞರು, ಲಕ್ಷಾಂತರ ಜನದ ಜನಗಳನ್ನ ಜೀವ ಉಳಿಸವ್ರೆ.
ಹ್ಮ್ ಹ್ಮ್ ಹ್ಮ್
ಅವರಂಥವ್ರು ಇವತ್ತು ನಮಗೆ ರಾಜ್ಯದ ಮಟ್ಟಕ್ಕೆ, ರಾಷ್ಟ್ರೀಯ ಮಟ್ಟಕ್ಕೆ, ಒಂದು ಆರೋಗ್ಯ ಕ್ಷೇತ್ರಕ್ಕೆ ಮಂಜುನಾಥ್ ಅಂತವ್ರು ಬೇಕು.
ಹ್ಮ್ ಹ್ಮ್
ಮಂಜುನಾಥ್ ಡೆಫಿನೆಟ್ ಅವರು ಗೆಲ್ಲೋದ್ರಲ್ಲಿ ಸಂಶಯನೇ ಇಲ್ಲ. ಇಲ್ಲಿ ಜನ ಏನೇ ಲೀಡರ್ಸ್ಗಳನ್ನ ಅವರು ಕಾಸು ಕೊಟ್ಟೋ ದುಡ್ಡು ಕೊಟ್ಟೋ ಬೇರೆ ಕಡೆಯಿಂದನೋ ಪರ್ಚೇಸ್ ಮಾಡ್ಕೋಬೋದು.
ಹ್ಮ್ ಹ್ಮ್.
ಓಟ್ ಹಾಕೋ ಸಾಮಾನ್ಯ ಜನಗಳು ಹೋಗಲ್ಲ
ದಳದವರೆಲ್ಲ ಬನ್ನಿ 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 ಅಂತ ಕರಿತಿದಾರಲ್ಲ ಡಿ ಕೆ ಶಿವಕುಮಾರ್, ಏನು ಏನು ಹೇಳ್ತೀರಿ ಅದಕ್ಕೆ?
ಸರ್. ನಾನು ದಳನೇ, ನನ್ನ ಅಪ್ಟ ದಳನೇ, ನನ್ನ ಅಪ್ಟ ದಳನೇ.
ಹಾ ಹಾ ಹಾ
ಡಿ ಕೆ ಶಿವಕುಮಾರ್ ನನ್ನ ಉದ್ದ ಸುರಿದ್ರು ಹೋಯ್ತೀವ ಸರ್ ನಾವು.
ಹಾ
ನಾವು ನಾವೊಂದು ತತ್ವ ಸಿದ್ಧಾಂತದಲ್ಲಿ ಬಂದಿದ್ದೀವಿ. ನಾವು ದೇವೇಗೌಡರು ಕಾಲದಿಂದನೂ ಜೆ ಡಿ ಎಸ್ಸೇ, ಇವತ್ತು ಜೆ ಡಿ ಎಸ್ಸೇ.
ಹ್ಮ್ ಹ್ಮ್
ಇವತ್ತು ಬಿ ಜೆ ಪಿ ಜೊತೆಲಿ ಮರ್ಜಾಗವ್ರೆ.
ಹ್ಮ್
ಬಿ ಜೆ ಪಿಲಿ ರಾಷ್ಟ್ರ ಮಟ್ಟದಲ್ಲಿ ನೋಡಿದ್ರೆ ಮೋದಿಯವರು ಸಾಕಷ್ಟು ಡೆವಲಪ್ಮೆಂಟ್ ಮಾಡವ್ರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಯಾರು ಕಂಡೋ ಇದು ವಿಶ್ವನೇ ಮೋದಿ ನೋಡ್ತಾ ಇದೆ.
ಹ್ಮ್.
ಇಡೀ ವಿಶ್ವ ಇಂಡಿಯಾ ಇಲ್ಲದೆ ಅಂತ ವಿಶ್ವಕ್ಕೆ ಗೊತ್ತಿರಲಿಲ್ಲ.
ಅದೇ J D S N D ಎಗೆ ಸಪೋರ್ಟ್ ಮಾಡಿದ್ದು ಖುಷಿಯಾಗಿದೆ ನಿಮಗೆಲ್ಲ?
ತುಂಬ ಖುಷಿ, ತುಂಬ ಅದ್ಭುತ.
ಹಾಂ
ನಾವು ಈ ಸರಿ ಏನಾದ್ರೂ ಕುಮಾರಸ್ವಾಮಿ ಅವರೇ ಅವ್ರು ಜೆ ಡಿ ಎಸ್ ಕ್ಯಾಂಡಿಡೇಟೇ ಹಾಕಿದ್ರು, ನಾವು ನಿಜವಾಗ್ಲೂ ಬಿ ಜೆ ಪಿಗೆ ಹಾಕ್ತಾ ಇದ್ದದ್ದು.
ಹಾಂ ಹ್ಮ್
ನಾವು ಜೆ ಡಿ ಎಸ್ನವರೇ, ನಾವು ಮೋದಿ ನೋಡಿ ಓಟ್ ಹಾಕ್ತಾ ಇದ್ದದ್ದು ಪಾರ್ಲಿಮೆಂಟ್ಗೆ.
ಹ್ಮ್ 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 ಹ್ಮ್
ಪಾರ್ಲಿಮೆಂಟ್ಗೆ ಕುಮಾರಸ್ವಾಮಿನೇ ಜೆ ಡಿ ಎಸ್ ಕ್ಯಾಂಡಿಡೇಟ್ ಹಾಕಿದ್ರು, ನಾವು ಪಾರ್ಲಿಮೆಂಟಲ್ಲಿ ಮೋದಿ ಅವರಿಗೆ ಓಟ್ ಹಾಕ್ತಾಯಿದ್ವು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ದೇಶದಲ್ಲಿ ಜನ ತುಂಬ ಸುಭಿಕ್ಷವಾಗವ್ರೆ.
ಹ್ಮ್ ಹ್ಮ್
ತುಂಬ ಬಡ ರಾಷ್ಟ್ರ ಆಗಿತ್ತು ಇಂಡಿಯಾ.
ಹ್ಮ್
ಮೋದಿ ಅವ್ರು ಬಂದರೆ ತುಂಬ ಸುಭಿಕ್ಷವಾಗಿದೆ.
ಹ್ಮ್ ಹ್ಮ್
ಎರಡೂವರೆ ಕೋಟಿ ಅಕೌಂಟ್ ಅದೇ ಅವ್ರದ್ದು. ಒಬ್ಬ ಪ್ರಧಾನಮಂತ್ರಿ ಅಕೌಂಟಲ್ಲಿ ಎರಡೂವರೆ ಕೋಟಿ ಇದೆ.
ಹ್ಮ್
ಇವತ್ತು ಎರಡೂವರೆ ಸಾವಿರ ಕೋಟಿ ಒಬ್ಬೊಬ್ಬರ ಅಕೌಂಟಲ್ಲದೆ, ಮಕ್ಳ ಹೆಸರಲ್ಲಿ, ಮೊಮ್ಮಕ್ಳ ಹೆಸರಲ್ಲಿ, ತಮ್ಮನ ಹೆಸರಲ್ಲಿ, ಅಣ್ಣ ಹೆಸರಲ್ಲಿ ಎರಡೂವರೆ ಕೋಟಿ ಮೂರು ಕೋಟಿ ಅದೇ.
ಹ್ಮ್ ಹ್ಮ್
ಮೋದಿ ಯಾರು ಮಾಡ್ಬೇಕು ಸಾ?
ಹ್ಮ್
ದೇಶಕ್ಕೆ ಮಾಡ್ತಾರೆ, ದೇಶಕ್ಕೆ ಹೋರಾಡ್ತಾರೆ.
ಹ್ಮ್
ನಾವು ದೇಶ ಅಭಿವೃದ್ಧಿ ನೋಡಬೇಕು.
ಹ್ಮ್
ದೇಶ ಎಲ್ಲ ಒಂದು ಅಭಿವೃದ್ಧಿ ಪಥದಲ್ಲಿ ಹೋಯ್ತಾ ಇದೆ, ಅದಕ್ಕೆ ಸಪೋರ್ಟ್ ಮಾಡುವ.
ಹ್ಮ್
ಅದೇ ಡಾಕ್ಟರ್ ಮಂಜುನಾಥ್ ಇವತ್ತು ಮೋದಿಯವರೇ ಆಯ್ಕೆ ಮಾಡ್ಕೊಂಡಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್.
ದೇವೇಗೌಡರಲ್ಲ, ಕುಮಾರಸ್ವಾಮಿ ಅಲ್ಲ, ಮೋದಿನೇ ಅಂಥವರು ಆರೋಗ್ಯ ಕ್ಷೇತ್ರಕ್ಕೆ ಬೇಕು ಅಂತ. ಅವ್ರು ಯಾವುದು ಕುಕ್ಕರ್ ಕೊಡ್ತಾ ಇಲ್ಲ, ಯಾವುದೇ ಜನಗಳಿಗೆ ಆಮಿಷ ಕೊಡ್ತಾ ಇಲ್ಲ,
ಕೊಟ್ಟು ಅವರೆಲ್ಲ ಗೆದ್ದು.
ಯಾವುದೇ ಗಿಫ್ಟ್ ಕೊಡ್ತಾ ಇಲ್ಲ.
ಓಕೆ
ಏನೋ ಒಂದು ರೀತಿಲಿ ಮೋಟಿವೇಟ್ ಮಾಡಿ ಒಂದು ಡೆವಲಪ್ಮೆಂಟ್ ಆಗಲಿ ಅನ್ನೋ ಥರದಲ್ಲಿ.
ಓಕೆ.
ಇದು ಇಲ್ಲಿ ದಳದ ಬೆಂಬಲಿಗರು ವ್ಯಕ್ತಪಡಿಸ್ತಾ ಇರುವಂತಹ ಸ್ಪಷ್ಟವಾದಂತಹ ಅಭಿಪ್ರಾಯ. ಅಂದರೆ ಮೋದಿಯವರ ನಾಯಕತ್ವಕ್ಕೆ ನಮ್ಮ ಬೆಂಬಲ ಇದೆ ಅನ್ನುವಂತಹ ಅಂಶವನ್ನು ಹೇಳ್ತಾ ಇದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ಗೆದ್ದೇ ಗೆಲ್ತಾರೆ ಅನ್ನುವಂತಹ ವಿಶ್ವಾಸವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇರುವಂಥದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.